ಸ್ನೇಹಿತರೆ, ನೀವಾಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ಮಧ್ಯಮ ವರ್ಗದ ಕುಟುಂಬದವರಾಗಿದ್ದು ಇಂಜಿನಿಯರ್ ಸಹಾಯವಿಲ್ಲದೆ ಮನೆಯ ಪ್ಲ್ಯಾನಿಂಗ್ನ ನೀವೇ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ರೆ ಈ ಪ್ಲ್ಯಾನಿಂಗ್ ಅಂತೂ ನಂಬರ್ ಒನ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಇದು ನೋಡಿ, ಒಂಬೈನೂರು ಸ್ಕ್ವೇರ್ ಫೂಟಿನ ಮನೆಯ ಪ್ಲ್ಯಾನಿಂಗ್ ತುಂಬ ಸೂಪರಾಗಿ ಎಲ್ಲ ಪ್ಲ್ಯಾನಿಂಗು ಅಟ್ಯಾಚ್ಮೆಂಟ್ ಆಗಿದೆ. ಸೂಪರ್ ಪ್ಲ್ಯಾನಿಂಗ್ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಚಾನಲ್ನಲ್ಲಿ ಬರುವಂತಹ ಎಲ್ಲ ವಿ ಎಲ್ಲ ಮನೆಯ ಪ್ಲ್ಯಾನಿಂಗ್ ವಿಡಿಯೋವನ್ನು ನೋಡಿ ಬೇರೆ ಬೇರೆ ತರಹದ ಪ್ಲ್ಯಾನಿಂಗ್ ಕೂಡ ನಿಮಗೆ ಬರಬಹುದು. ಹಾಗೆ ಈ ಪ್ಲ್ಯಾನಿಂಗ್ ಪ್ರಕಾರ ನೀವೇನಾದರೂ ಮನೆ ಕಟ್ತಿದ್ದೀರಾ ಅಂತಂದರೆ ಮನೆ ನಂಬರ್ ಒನ್ ಅಂದಾಗಿ ನಿರ್ಮಾಣವಾಗುವುದರಲ್ಲಿ ಎರಡು ಮಾತಿಲ್ಲ ಅಂತಲೇ ಹೇಳ್ಬೋದು. ತುಂಬ ಜನ ಲೈಕ್ ಮಾಡುವಷ್ಟು ಸೂಪರ್ ಆಗಿದೆ ಈ ಪ್ಲ್ಯಾನಿಂಗ್ ಮಾತ್ರ. ಹಾಗೆ ಇದರ ಉದ್ದಗಲ ನೋಡಿ ಎಷ್ಟಿದೆ ಅಂತ. ಒಟ್ಟು ಸ್ಕ್ವೇರ್ ಫೂಟ್ ಬಂದುಬಿಟ್ಟು ಒಂಬೈನೂರು ಸ್ಕ್ವೇರ್ ಫೂಟ್ ಆಗುತ್ತೆ. ನೋಡಿ, ಅಗಲ ನೋಡಿ ಇಪ್ಪತ್ತೆರಡು ಫೀಟ್ ಇದೆ, ಹಾಗೆ ಉದ್ದ ಮೂವತ್ತೆರಡು ಫೀಟ್ ಇದೆ. ನೋಡಿ, ಫಸ್ಟ್ಗೆ ಇಲ್ಲಿ ಮೆಟ್ಟಿಲು ಬರುವಂತಹದ್ದು. ಹಾಗೆ ಇದು ಕೆನಪಿ ಸೀಟ್ ಔಟ್ ಹನ್ನೆರಡು ಇಂಟು ಹದಿನಾರರಲ್ಲಿ ಪ್ಲ್ಯಾನ್ ಮಾಡಿದ್ದಾರೆ. ಈ ಕಡೆ ಆರು ಫೀಟ್ ಇದೆ, ಈ ಕಡೆ ಹನ್ನೆರಡು ಫೀಟ್ ಇದೆ. ಇಲ್ಲಿ ನೋಡಿ, ಪ್ರಧಾನ ಬಾಗಿಲು ಡೋರು ಇಲ್ಲಿ ಬರುವಂತಹದ್ದು. ತುಂಬ ಸೂಪರ್ ಪ್ಲ್ಯಾನಿಂಗ್ ಅಂತ ಹೇಳ್ಬೋದು. ಇದು ನೋಡಿ ಹಾಲ್ ನೋಡಿ ಹದಿನಾರು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನ್ ಮಾಡಿದ್ದಾರೆ. ಈ ಲೆಂತ್ ಹದಿನಾರಿದೆ, ಈಗ ಹನ್ನೆರಡಿದೆ. ಇಲ್ಲೊಂದು ವಿಂಡೋ ಬರುತ್ತೆ, ಇಲ್ಲೊಂದು ವಿಂಡೋ ಬರುತ್ತೆ. ಹಾಗೆ ಇಲ್ಲಿ ಸೋಪ್ ಕಪಾಟ್ ಇಲ್ಲಿ ಬರುತ್ತೆ. ತುಂಬ ಚೆನ್ನಾಗಿದೆ ಪ್ಲ್ಯಾನಿಂಗ್ ಮಾತ್ರ. ಹಾಗೆ ಹಾಲಿಂದನೇ ಪೂಜಾ ರೂಮ್ಗೆ ಬರೋ ಥರ ಪ್ಲ್ಯಾನಿಂಗ್ ಇದೆ. ಪೂಜಾ ರೂಮ್ ನೋಡಿ ಆರು ಇಂಟು ಮೂರುವರೆ ಫೀಟಲ್ಲಿ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಮಧ್ಯದಲ್ಲಿ ಪಾರ್ಟಿಷನ್ ಕೂಡ ನೀವು ಸಿಮೆಂಟ್ ಬ್ಲಾಕ್ ಅಥವಾ ಇಟ್ಟಿಗೆಯಿಂದ ಕಟ್ಟಿದರೆ ಸ್ಪೇಸಸ್ ಕೂಡ ಉಳಿಬಹುದು. ಹಾಗೆ ಇಲ್ಲಿ ನೋಡಿ, ಈ ಕಡೆ ಮೂರುವರೆ ಫೀಟ್ ಇದೆ, ಅಗಲ ಮೂರುವರೆ ಫೀಟ್ ಇದೆ, ಉದ್ದ ಆರು ಫೀಟ್ ಇದೆ. ಹಾಗೆ ಸ್ಟೋರ್ ರೂಮ್ ಕೂಡ ನೋಡಿ ನಾಲ್ಕು ಇಂಟು ಮೂರುವರೆ ಫೀಟಲ್ಲಿ ಪ್ಲ್ಯಾನಿಂಗ್ ಇದೆ. ಹಾಗೆ ನೋಡಿ, ಹಾಲ್ನಿಂದನೇ ಫಸ್ಟ್ ಬೆಡ್ರೂಮ್ಗೆ ಹೋಗೋ ಥರ ಪ್ಲ್ಯಾನ್ ಮಾಡಿದ್ದಾರೆ. ಇಲ್ಲಿ ನೋಡಿ ಡೋರ್ ಬರುವಂತಹದ್ದು. ಬೆಡ್ರೂಮ್ ನೋಡಿ ಹನ್ನೆರಡು ಇಂಟು ಹತ್ತರಲ್ಲಿ ಪ್ಲ್ಯಾನ್ ಮಾಡಿದ್ದಾರೆ. ಇಲ್ಲಿ ಉದ್ದ ಹನ್ನೆರಡು ಫೀಟ್ ಇದೆ, ಅಗಲ ಹತ್ತು ಫೀಟ್ ಇದೆ. ನೋಡಿ, ಇಲ್ಲೊಂದು ವಿಂಡೋ ಬರುವಂತಹದ್ದು. ಡಬಲ್ ಬೆಡ್ ಕಾಟ್ ಹಾಕ್ತೀರಾ ಅಂತಂದರೆ ಹನ್ನೆರಡು ಫೀ ಹನ್ನೆರಡು ಇಂಟು ಹತ್ತರಲ್ಲಿ ಪ್ಲ್ಯಾನ್ ಮಾಡಿರಲೇಬೇಕು, ಇಲ್ಲ ಅಂದರೆ ತುಂಬ ಸಣ್ಣ ಆಗಿಬಿಡುತ್ತೆ. ಈ ಪ್ಲ್ಯಾನಿಂಗ್ ಅಂತೂ ಪರ್ಫೆಕ್ಟ್ ಅಂತ ಹೇಳ್ಬೋದು. ಹಾಗೆ ಹಾಲ್ನಿಂದನೇ ಮತ್ತೊಂದು ಬೆಡ್ರೂಮ್ಗೆ ಹೋಗಲಿಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ. ಇಲ್ಲಿ ಡೋರ್ ಬರುವಂತಹದ್ದು. ನೋಡಿ, ಬೆಡ್ರೂಮ್ ಹತ್ತು ಇಂಟು ಹತ್ತರಲ್ಲಿ ಪ್ಲ್ಯಾನ್ ಮಾಡಿದ್ದಾರೆ. ಈ ಕಡೆ ನೋಡಿ ಒಂದು ಕಿಟಕಿ ಬರುವಂತಹದ್ದು. ಹಾಗೆ ನೋಡಿ, ಇಲ್ಲಿ ಸಿಂಗಲ್ ಕಾಟ್ ಕೂಡ ಹಾಕ್ಬೋದು.
ಹಾಗೆ ನೋಡಿ, ಹಾಲ್ನಿಂದನೇ ಕಿಚನ್ಗೆ ಹೋಗೋ ಥರ ಪ್ಲ್ಯಾನ್ ಮಾಡಿದ್ದಾರೆ. ನೋಡಿ, ಈ ಕಡೆ ಪ್ಲೇಸಸ್ ಹತ್ತು ಇಂಟು ಆರಲ್ಲಿ ಪ್ಲೇಸ್ ಸಿಗುತ್ತೆ. ನೋಡಿ, ಈ ಕಡೆ ಹತ್ತು ಫೀಟ್ ಇದೆ, ಈ ಕಡೆ ಆರು ಫೀಟ್ ಇದೆ. ಹಾಗೆ ಇಲ್ಲಿ ನೋಡಿ, ಈಗ ಹನ್ನೆರಡು ಫೀಟ್ ಸಿಗುತ್ತೆ, ಈ ಕಡೆಯಿಂದ ಹತ್ತು ಫೀಟ್ ಸಿಗುತ್ತೆ, ಹನ್ನೆರಡು ಇಂಟು ಹತ್ತು. ಹಾಗೆ ನೋಡಿ, ಇದನ್ನು ಕಿಚನ್ ಮತ್ತು ಡೈನಿಂಗ್ ಆಗಿ ಉಪಯೋಗಿಸ್ಕೊಳ್ಬೋದು. ಈ ಕಡೆ ಕಿಚನ್, ಈ ಕಡೆ ಕಿಚನ್ ಕಟ್ಟೆ ಕೂಡ ಇಟ್ಕೊಳ್ಬೋದು. ಹಾಗೆ ಇಲ್ಲಿ ಡೈನಿಂಗ್ ಹಾಲ್ ಕೂಡ, ಡೈನಿಂಗ್ ಟೇಬಲ್ ಕೂಡ ಇಲ್ಲಿ ಇಟ್ಕೊಳ್ಬೋದು. ಹಾಗೆ ಕಿಚನ್ನಲ್ಲಿ ನೋಡಿ, ಹಿಂಬದಿ ಒಂದು ಕಿಟಕಿ ಕೂಡ ಇಟ್ಟಿದ್ದಾರೆ. ಇನ್ನು ಜಾಗ ಬೇಕು ಅಂತ ಹೇಳೋದಾದರೆ ಇಲ್ಲಿ ಎಕ್ಸ್ಟ್ರಾ ಹತ್ತು ಫೀಟ್ ಅಗಲ ಇಪ್ಪತ್ತು ಫೀಟ್ ಉದ್ದದಲ್ಲಿ ಪ್ಲ್ಯಾನಿಂಗ್ ಮಾಡಿದ್ದಾರೆ. ನೋಡಿ, ಈ ಪೀಸನ್ನು ಹತ್ತು ಇಂಟು ಹತ್ತರಲ್ಲಿ ಪ್ಲ್ಯಾನ್ ಮಾಡಿದ್ದಾರೆ. ನೋಡಿ, ತುಂಬ ಸೂಪರ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಕಿಚನ್ ಸ್ಟ್ಯಾಂಡ್ ಬರುವಂತಹದ್ದು ಏಳು ಫೀಟು ಇಂಟು ಏಳು ಫೀಟಲ್ಲಿ ಕಿಚನ್ ಸ್ಟ್ಯಾಂಡನ್ನು ಮಾಡಿರಬೇಕಾಗುತ್ತೆ. ಹಾಗೆ ಇಲ್ಲಿ ಬೇಸಿನ್ ಬರುತ್ತೆ. ಇಲ್ಲಿ ನೋಡಿ ಗ್ಯಾಸ್ ಸ್ಟವ್ ಬರುತ್ತೆ. ಹಾಗೆ ಇಲ್ಲಿ ವಿಂಡೋ ಇಟ್ಟಿದ್ದಾರೆ. ಇಲ್ಲಿ ನೋಡಿ ಡೋರ್ ಇಟ್ಟು ಪ್ಲ್ಯಾನಿಂಗನ್ನು ಮಾಡಿದ್ದಾರೆ. ಹಾಗೆ ನೋಡಿ ಇಲ್ಲಿ ಯುಟಿಲಿಟಿ ಟೈಪಲ್ಲಿ ಮಾಡಿದ್ದಾರೆ ಎರಡು ಪಾಯಿಂಟ್ ಐದು ಫೀಟಲ್ಲಿ. ಹಾಗೆ ನೋಡಿ ಯುಟಿಲಿಟಿ ವಾಶ್ರೂಮ್ ಮತ್ತು ಟಾಯ್ಲೆಟ್ ಸೇರಿ ಹತ್ತು ಇಂಟು ಹತ್ತು ಫೀಟಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ನೋಡಿ ಇಲ್ಲಿ ವಾಶ್ರೂಮ್ಗೆ ಹೋಗಲಿಕ್ಕೆ ಡೋರ್ ಇಟ್ಟಿರುವಂತಹದ್ದು. ವಾಶ್ರೂಮ್ ನೋಡಿ ಏಳುವರೆ ಫೀಟ್ ಇಂಟು ಆರೂವರೆ ಫೀಟಲ್ಲಿ ಪ್ಲ್ಯಾನಿಂಗ್ ಮಾಡಿದ್ದಾರೆ. ತುಂಬ ಸ್ಪೇಸಸ್ ಕೂಡ ಸಿಗುತ್ತದೆ. ನೋಡಿ ಇಲ್ಲಿ ಒಳಗಡೆ ಎಲ್ಲ ನೀವು ಸಿಮೆಂಟ್ ಬ್ಲಾಕಲ್ಲಿ ಅಥವಾ ಇಟ್ಟಂಗಿಯಿಂದ ಪಾರ್ಟಿಷನ್ ಮಾಡ್ತಿದ್ದೀರಾ ಅಂದರೆ ತುಂಬ ಸ್ಪೇಸಸ್ ಕೂಡ ಉಳಿಸ್ಬೋದು. ನೋಡಿ ಇಲ್ಲಿ ಟಾಯ್ಲೆಟ್ ನೋಡಿ ನಾಲ್ಕೂವರೆ ಫೀಟ್ ಇಂಟು ಮೂರುವರೆ ಫೀಟಲ್ಲಿ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಇಲ್ಲೂ ಕೂಡ ಒಂದು ವಿಂಡೋ ಇಟ್ಟಿದ್ದಾರೆ, ವಾಶ್ರೂಮಲ್ಲಿ ಕೂಡ ಒಂದು ವಿಂಡೋ ಇಟ್ಟಿದ್ದಾರೆ. ನೋಡಿ ಎಷ್ಟೊಂದು ಸೂಪರ್ ಆಗಿರುವಂತಹ ಪ್ಲ್ಯಾನಿಂಗ್ ಅಂತ ಹೇಳ್ಬೋದು. ನೋಡಿ ನೀವೇನಾದರೂ ಹಂಡೆ ಸ್ನಾನ ಮಾಡ್ತೀರಾ ಅನ್ನೋದಾದರೆ ಒಂದು ಈ ಕಾರ್ನರಲ್ಲಿ ಹಂಡೆ ಇಡಬೇಕಾಗುತ್ತೆ. ತುಂಬ ಸೂಪರ್ ಆಗಿದೆ ಪ್ಲ್ಯಾನಿಂಗ್ ಮಾತ್ರ. ಹಾಗೆ ನೋಡಿ ಯುಟಿಲಿಟಿಯಲ್ಲಿ ಸ್ವಲ್ಪ ಸ್ಪೇಸಸ್ ಇದೆ. ಈ ಕಾರ್ನರಲ್ಲಿ ನೋಡಿ ಇಲ್ಲಿ ಹ್ಯಾಂಡ್ ವಾಷಿಂಗ್ ಬೇಸಿನ್ನ ಇಡುವಂತಹದ್ದು ಈ ಕಾರ್ನರಲ್ಲಿ ತುಂಬ ಜಾಗ ಇರುತ್ತದೆ. ಹಾಗೆ ನೋಡಿ ಇಲ್ಲಿ ಯುಟಿಲಿಟಿಯಿಂದ ಲಾಸ್ಟ್ ನೀವೇನಾದರೂ ಹೊರಗಡೆ ಡೋರ್ ಇಡ್ತೀರಾ ಅಂದರೆ ಈ ಇಲ್ಲಿ ಇಡಬೇಕಾಗುತ್ತೆ. ನೋಡಿ ಇಲ್ಲಿ ಡೋರ್ ಇಟ್ಟಿದ್ದಾರೆ. ನೋಡಿ ಇಲ್ಲಿ ಮೆಟ್ಲನ್ನು ಈ ಕಡೆ ಇಡಬೇಕಾಗುತ್ತೆ. ಇಲ್ಲಿ ಸೂಪರ್ ಆಗಿರುವಂತಹ ಪ್ಲ್ಯಾನಿಂಗ್ ಇದಾಗಿದೆ. ಈ ಮನೆಯ ಪ್ರಕಾರ, ಈ ನಕ್ಷೆಯ ಪ್ರಕಾರ ನೀವು ಮನೆ ಕಟ್ತಿದ್ದೀರಾ ಅಂದರೆ ನಿಮ್ಮ ಮನೆ ನಂಬರ್ ಒನ್ ಆಗಿರುವುದರಲ್ಲಿ ಎರಡು ಮಾತಿಲ್ಲ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಪರ್ಫೆಕ್ಟ್ ಆಗಿರುವ ಪ್ಲ್ಯಾನಿಂಗ್ ಅಂತಲೇ ಹೇಳ್ಬೋದು. ನೀವು ನೋಡಿ, ಮನೆ ಕಟ್ಟಬೇಕು ಅಂತ ಅನ್ನೋದಾದರೆ ನನ್ನ ಚಾನಲ್ನಲ್ಲಿ ಬರುವಂತಹ ಎಲ್ಲ ವಿಡಿಯೋವನ್ನು ವೀಕ್ಷಿಸಿ, ನಿಮಗೂ ಕೂಡ ಬೇರೆ ಬೇರೆ ತರಹದ ಪ್ಲ್ಯಾನಿಂಗ್ ಕೂಡ ಬರಬಹುದು. ತುಂಬ ಸೂಪರಾಗಿದೆ ಈ ಪ್ಲ್ಯಾನಿಂಗ್ ಮಾತ್ರ. ಹಾಗೆ ನೀವು ಇಂತಹ ವಿಡಿಯೋಗಳು ಬೇಕು ಅಂತ ಅನ್ನೋದಾದರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯದಿರಿ. ಹಾಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇನ್ನೂ ಅನೇಕ ರೀತಿಯ ಪ್ಲ್ಯಾನಿಂಗನ್ನು ಪ್ಲ್ಯಾನಿಂಗ್ನ ನಕ್ಷೆಯನ್ನು ವಿಡಿಯೋ ಮೂಲಕ ತೋರಿಸ್ತಾ ಇರ್ತೀನಿ. ನೋಡಿ, ಈ ನಕ್ಷೆಯ ಪ್ರಕಾರ ನೀವು ಮನೆ ಕಟ್ಟೋದಾದರೆ ಇದು ಪ್ಲ್ಯಾನಿಂಗ್ನ ಎಸ್ಟಿಮೇಟ್ ಬಂದು ಹದಿನೈದು ಲಕ್ಷ ಆಗುತ್ತೆ. ನೀವೇನಾದರೂ ಗ್ರಾನೈಟ್ ಬದಲಿಗೆ ವಿಟ್ರಿಫೈಡ್ ಟೈಲ್ಸ್ ಹಾಕ್ತೀರಾ ಅನ್ನೋದಾದರೆ ಇನ್ನೂ ಕಡಿಮೆ ಆಗುತ್ತೆ. ಮತ್ತು ಮತ್ತು ನೋಡಿ, ನೀವು ಮುಂಬಾಗಿಲಿಗೆ ಮತ್ತು ಪೂಜಾ ರೂಮ್ಗೆ ಮಾತ್ರ ಕಟ್ಟಿಗೆಯ ಡಿಸೈನ್ನಿಂದ ಪ್ಲ್ಯಾನಿಂಗ್ ಮಾಡಿ ಡೋರ್ ಮಾಡ್ತಿದ್ದೀರಾ ಅಂದರೆ ತುಂಬ ಸೂಪರ್. ಮತ್ತು ಉಳಿದವುಗಳಿಗೆಲ್ಲ ಕಟ್ಟಿಗೆ ಚೌಕಟ್ಟು ಮತ್ತು ಪ್ಲೈವುಡ್ಡಿಂದ ಡೋರ್ಗಳನ್ನು ಮಾಡಿದರೆ ಇನ್ನೂ ಕಡಿಮೆಯಲ್ಲಿ ಆಗುತ್ತೆ. ಹಾಗೆ ನಿಮ್ಮದು ಎಸ್ಟಿಮೇಟ್ ಕಾಸ್ಟ್ ಕೂಡ ಹನ್ನೆರಡು ಲಕ್ಷದಲ್ಲೇ ಮುಗಿಸ್ಬೋದು. ನೀವು ಯಾವ ರೀತಿ ಡಿಸೈನ್ ಆಗಿರ್ಬೋದು, ಕಟ್ಟಿಗೆಯ ವರ್ಕ್ ಕೂಡ ಯಾವ ರೀತಿ ಮಾಡ್ತೀರಾ ಅಂತ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ನೀವು ಮನೆ ಕಟ್ಟುವ ಜಾಗಕ್ಕೆ ವಾಹನಗಳು ಬರುತ್ತಿದ್ದರೆ ಇನ್ನೂ ಕಡಿಮೆ ಖರ್ಚಲ್ಲಿ ಮನೆ ಕಟ್ಟಬಹುದು. ನೋಡಿ, ಇಲ್ಲಿ ಡೋರ್ಗಳು, ವಿಂಡೋಸ್ಗಳನ್ನೆಲ್ಲ ಸರಿಯಾಗಿ ಗಮನದಲ್ಲಿಟ್ಟು ಮನೆಯನ್ನು ಕಟ್ಟಬೇಕಾಗುತ್ತೆ. ಇದು ಮಾತ್ರ ತುಂಬ ಸೂಪರ್ ಅಂದರೆ ಸೂಪರ್ ಪ್ಲ್ಯಾನಿಂಗ್ ಅಂತಲೇ ಹೇಳ್ಬೋದು. ಹಾಗೆ ನೀವು ಕಲರ್ ಕೊಡುವಾಗಲೂ ಅಷ್ಟೇ ತುಂಬ ಲೈಟ್ ಕಲರಿಂದ ಪೇಂಟಿಂಗ್ ಮಾಡಿದರೆ ತುಂಬ ಸೂಪರ್ ಅಂತಲೇ ಹೇಳ್ಬೋದು. ಹಾಗೆ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ತುಂಬ ಧನ್ಯವಾದಗಳು.